ಎಲ್ಲರೂ ಕೇಳೋದು, ನಿಂತ್ಕೊಂಡು ಊಟ ಮಾಡಬೇಕಾ, ಕೂತ್ಕೊಂಡು ಊಟ ಮಾಡಬೇಕಾ? ನಮ್ಮ ದೇಹದಲ್ಲಿ ಊಟ ಮಾಡುವಾಗ ಹೆಚ್ಚಿನ ಪ್ರಮಾಣದ ರಕ್ತ ನಮ್ಮ ಜೀರ್ಣಕ್ರಿಯೆಗೆ ಬೇಕಾಗುತ್ತೆ. ಅಲ್ಲಿ ನಮಗೆ ರಕ್ತ ಹರಿದು ಬರಬೇಕು. ನೆಲದ ಮೇಲೆ ಕೂತ್ಕೊಂಡು ಊಟ ಮಾಡೋದಾ, ಅಥವಾ ನಾವು ನೆಲದ ಮೇಲೆ ಕೂತ್ಕೊಂಡು ನಮ್ಮ ತಟ್ಟೆಯನ್ನು ಒಂದು ಸುಮಾರು ಒಂದು 5-6 ಇಂಚು ಎತ್ತರದ ಒಂದು ಮಣೆ ಮೇಲೆ ಇಟ್ಕೊಂಡು ಊಟ ಮಾಡೋದಾ, ಅಥವಾ ಟೇಬಲ್ ಮೇಲೆ ಕೂತ್ಕೊಂಡು ಊಟ ಮಾಡೋದಾ? ಪ್ರಾರಂಭದ ಹಂತದ ಜೀರ್ಣಕ್ರಿಯೆ ಸುಗಮವಾಗಿ ಆಗತ್ತೆ ನಾವು ಕೂತ್ಕೊಂಡು ಊಟ ಮಾಡಿದಾಗ. ಇದು ಒಂದು ವಿಜ್ಞಾನ ಇದೆ. ನಮ್ಮ ಜಠರವನ್ನು ಪೂರ್ತಿ ತುಂಬುವಷ್ಟು ನಾವು ಊಟ ಮಾಡಬಾರ್ದು, ಮುಕ್ಕಾಲು ಭಾಗನೇ ತುಂಬಬೇಕು, ಒಂದು ಕಾಲು ಭಾಗ ಅದಕ್ಕೆ ಕೆಲಸಕ್ಕೆ ಆಗೋದಕ್ಕೆ ಅನುವಾಗೋ ಹಾಗೆ ಕಾಲು ಭಾಗ ಖಾಲಿ ಬಿಡಬೇಕು ಅಂತ. ಪ್ರತಿಯೊಬ್ಬರು ಕೇಳ್ತಾರೆ, ಊಟ ಹೇಗೆ ಮಾಡಬೇಕು, ಊಟ ಮಾಡಬೇಕಾದ್ರೆ ಅದಕ್ಕೊಂದು ಕ್ರಮ ಇದೆಯಾ, ಅದನ್ನು ಹೇಗೆ ಅನುಸರಿಸೋದು ಅಂತ ಕೇಳ್ತಾರೆ. ನೋಡಿ, ನಮ್ಮ ಜೀವನದಲ್ಲಿ ನಾವು ಏನೇ ಕೆಲಸ ಮಾಡಿದ್ರೂ ಅದಕ್ಕೊಂದು ಕ್ರಮ ಇರ್ತೀವಿ. ಒಬ್ಬರ ಜೊತೆ ಮಾತಾಡೋದ್ರೊಳಗಾಗಲಿ, ಒಂದು ನಡಿಗೆ ಇರ್ಬೋದು, ಒಂದು ಯೋಗ ಇರ್ಬೋದು, ಏನೇ ಒಂದು ಕೆಲಸ ನಮ್ಮ ಜೀವನದಲ್ಲಿ ಮಾಡಿದ್ರು ನಾವು ಒಂದು ಕ್ರಮಬದ್ಧವಾಗಿ ಹೋಗ್ತೀವಿ. ಯಾಕೆ ನಾವು ಈ ಕ್ರಮವನ್ನು ಅನುಸರಿಸ್ತೀವಿ ಅಂತ ಹೇಳಿದ್ರೆ, ಈ ಕ್ರಮದಿಂದ ನಮಗೆ ಒಂದು ಶಿಸ್ತು ಸಿಗುತ್ತೆ. ಆ ಶಿಸ್ತಿನಿಂದ ಯಾವುದೇ ಒಂದು ಕೆಲಸ ಮಾಡಿದ್ರೂ ಅದು ಸರಾಗವಾಗಿ ನಡ್ಕೊಂಡು ಹೋಗುತ್ತೆ. ಎಲ್ಲ ವಿಷಯದಲ್ಲೂ ಕ್ರಮ ಅನುಸರಿಸುವಂತಹ ಮನುಷ್ಯ ಊಟ ಮಾಡೋದ್ರಲ್ಲಿ ಕ್ರಮ ಅನುಸರಿಸದೇ ಇರೋಕ್ಕಾಗತ್ತಾ? ಈ ನೋಡಿ, ಈ ಊಟ ಮಾಡೋ ವಿಷಯದಲ್ಲಿ ಸಂಪ್ರದಾಯಗಳು ಕೂಡ ಬರುತ್ತೆ, ಕ್ರಮನೂ ಬರುತ್ತೆ. ಈ ಸಂಪ್ರದಾಯ ಅಂತ ಅನ್ನೋದು ಜಾಗದಿಂದ ಜಾಗಕ್ಕೆ, ಜನಾಂಗದಿಂದ ಜನಾಂಗಕ್ಕೆ ಬೇರೆ ಆಗ್ತಾ ಹೋಗುತ್ತೆ. ಆದರೆ ಈ ಕ್ರಮ ಅಂತ ಅನ್ನೋದಿದೆಯಲ್ಲ, ಇಡೀ ಮನುಷ್ಯನಿಗೆ ಈ ಒಂದು ಕ್ರಮ ಅಂದರೆ ಇದು ಒಂದು ರೂಲ್ ಅಂತ ನಾವು ಹೇಳ್ಬೋದು, ಒಂದು ರೂಲ್ಸ್. ಈ ರೂಲ್ಸನ್ನ ಇಡೀ ಮನುಷ್ಯ ಜನಾಂಗ ಇದನ್ನು ಅನುಸರಿಸಬೇಕಾಗಿ ಬರುತ್ತೆ. ನಾವು ಯಾವ ಥರ ತಿಂತೀವಿ, ಒಂದೇ ತಟ್ಟೆ ಒಳಗೆ ಹಾಕ್ಕೊಂಡು ಎಲ್ಲರೂ ಸುತ್ತಲೂ ಕೂತ್ಕೊಂಡು ತಿಂತೀವ, ಅಥವಾ ನಾವು ಫೋರ್ಕಲ್ಲಿ ತಿಂತೀವ, ಇದೆಲ್ಲ ಅವರವರ ಜಾಗಕ್ಕೆ ಸೇರಿದಂತಹ ಸಂಪ್ರದಾಯಗಳಾಗತ್ತೆ. ಈಗ ನಾನು ಬರೀ ಕ್ರಮಕ್ಕೆ ಮಾತಾಡ್ತೀನಿ. ನಾವು ಯಾಕೆ ಎಲ್ಲರೂ ಒಂದೇ ಕ್ರಮವನ್ನೇ ಅನುಸರಿಸ್ತಿದ್ದೀವಿ ಅಂತ ಹೇಳಿದ್ರೆ, ಈ ಕ್ರಮ ಅಂತ ಅನ್ನೋದು ನಮ್ಮ ಆರೋಗ್ಯಕ್ಕೆ ಪೂರಕವಾಗಿ ಇರೋವಂಥದ್ದು. ಹಾಗಾಗಿ ಇದಕ್ಕೆ ಜಾತಿ ಜನಾಂಗ ಅಂತ ಅನ್ನೋದು ಯಾವುದು ಇಲ್ಲಿ ಬರೋದಿಲ್ಲ. ಏನು ಈ ಕ್ರಮ? ಎಲ್ಲರೂ ಕೇಳೋದು, ನಿಂತ್ಕೊಂಡು ಊಟ ಮಾಡಬೇಕಾ, ಕೂತ್ಕೊಂಡು ಊಟ ಮಾಡಬೇಕಾ? ಸಾಧಾರಣ ನೀವು ಫಾಸ್ಟ್ ಫುಡ್ ಜಾಯಿಂಟಿಗೆ ಹೋದರೆ ಅಲ್ಲಿ ಏನಿರುತ್ತೆ ಹೇಳಿ? ಬೇಗ ಬೇಗ ನೀವು ತಿನ್ಕೊಂಡು ಬೇಗ ಬೇಗ ಹೊರಟು ಬಿಡಿ ಅಂತ ಅನ್ನೋದು ಅವ್ರ ಹೆಸರೇ ಹೇಳೋದಂಗೆ ಟೈಟ್ಲೇ ಇದೆ, ಫಾಸ್ಟ್ ಫುಡ್ ಜಾಯಿಂಟ್ ಅಂತ. ಎಲ್ಲ ಬೇಗ ಬೇಗ ಆಗಿಬಿಡ್ಬೇಕು. ಅಲ್ಲಿ ನಿಮಗೆ ಕೂತ್ಕೊಂಡು ತಿನ್ನೋದಕ್ಕೆ ಒಂದು ವ್ಯವಸ್ಥೆ ಇರೋದೇ ಇಲ್ಲ. ಸೊ ನಿಂತ್ಕೊಂಡು ತಿನ್ನೋದು. ನಿಂತ್ಕೊಂಡಿದ್ದಾಗ ಏನಾಗುತ್ತೆ ಗೊತ್ತಾ? ನಮ್ಮ ಮೆದುಳು ಏನನ್ನು ಗ್ರಹಿಸುತ್ತೆ ಅಂದರೆ, ಓಕೆ, ಇದೇನೋ ಒಂದು ಆ್ಯಕ್ಷನಲ್ಲಿ ಇದೆ ಈ ದೇಹ. ನಮ್ಮ ಮೆದುಳು ನಮ್ಮ ದೇಹವನ್ನು ಓದ್ತಾ ಇರುತ್ತೆ, ಹೇಗೆ ಹೇಗೆ ಏನೇನು ಅಂತ.
ಆ್ಯಕ್ಷನಲ್ಲಿದೆ ಅಂದರೆ ನಿಂತ್ಕೊಳ್ಳೋದು ಅಂದರೆ ಅರ್ಥ ಏನು? ನಾನು ಮುಂದೆ ಹೆಜ್ಜೆ ಇಡ್ತೀನಿ ಅಂತನೋ ಅಥವಾ ಓಡ್ತೀನಿ ಅಂತನೋ ಇನ್ನೇನೋ ಒಂದು ನೆಕ್ಸ್ಟ್ ಒಂದು ಆ್ಯಕ್ಷನ್ಗೆ ರೆಡಿಯಾಗಿದೆ ದೇಹ. ಸೊ ಅದಕ್ಕೆ ತಕ್ಕ ಹಾಗೆ ಮೆದುಳು ಏನು ಮಾಡುತ್ತೆ, ನಾವು ನಿಂತಿದ್ದಾಗ ಇದು ಆ್ಯಕ್ಷನ್ನಲ್ಲಿರಬೇಕು ಅಂತ ಹೇಳಿ ಮೆದುಳು ಒಂದು ಸಂದೇಶವನ್ನು ರವಾನೆ ಮಾಡುತ್ತೆ. ರಕ್ತವನ್ನು ಹೆಚ್ಚಾಗಿ ಕಾಲಿನ ಕಡೆಗೆ ಹರಿಸುತ್ತೆ, ಮಾಂಸಖಂಡಗಳ ಕಡೆಗೆ ರಕ್ತ ಹರಿಯೋ ಹಾಗೆ ಮಾಡುತ್ತೆ. ಸೊ ಇದರಿಂದ ಏನಾಯಿತು, ದೇಹದಲ್ಲಿ ಇರುವ ರಕ್ತ ಹೆಚ್ಚಾಗಿ ನಮ್ಮ ಕಾಲಿನ ಕಡೆಗೆ ಹೋಗುತ್ತೆ. ಸತ್ಯ ಏನು ಗೊತ್ತಾ, ನಮ್ಮ ದೇಹದಲ್ಲಿ ಊಟ ಮಾಡುವಾಗ ಹೆಚ್ಚಿನ ಪ್ರಮಾಣದ ರಕ್ತ ನಮ್ಮ ಜೀರ್ಣಕ್ರಿಯೆಗೆ ಬೇಕಾಗುತ್ತೆ. ಅಲ್ಲಿ ನಮಗೆ ರಕ್ತ ಹರಿದು ಬರಬೇಕು. ಆದರೆ ನಾವು ನಿಂತ್ಕೊಂಡು ಊಟ ಮಾಡ್ತಿದ್ದಾಗ ರಕ್ತದ ಹರಿಯುವಿಕೆ ಕಾಲಿನ ಕಡೆಗೆ, ಮಾಂಸಖಂಡಗಳ ಕಡೆಗೆ ಹರ್ಕೊಂಡು ಹೋಗುತ್ತೆ. ಹಾಗಾಗಿ ನಿಂತುಕೊಂಡು ಊಟ ಮಾಡೋದು ಎಲ್ಲರಿಗೂ ತಪ್ಪೆ. ಆದರೆ ಇನ್ನೇನು ಕ್ರಮ ಏನು ಹಾಗಿದ್ರೆ, ಕೂತ್ಕೊಂಡು ಊಟ ಮಾಡೋದು. ಕೂತ್ಕೊಂಡು ಊಟ ಮಾಡೋದ್ರಲ್ಲೂ ಕೂಡ ನಾವು ಒಂದಷ್ಟು ಬದಲಾವಣೆಗಳನ್ನು ಜಾಗದಿಂದ ಜಾಗಕ್ಕೆ ನೋಡ್ತೀವಿ. ಭಾರತೀಯರಲ್ಲಿ ಅಥವಾ ಇನ್ನು ಕೆಲವು ದೇಶಗಳಲ್ಲಿ ಕೂಡ ನಾವು ನೋಡ್ತೀವಿ, ನೆಲದ ಮೇಲೆ ಕೂತ್ಕೊಂಡು ಊಟ ಮಾಡೋದು. ನೆಲದ ಮೇಲೆ ಕೂತ್ಕೊಂಡು ಊಟ ಮಾಡೋದಾ ಅಥವಾ ನಾವು ನೆಲದ ಮೇಲೆ ಕೂತ್ಕೊಂಡು ನಮ್ಮ ತಟ್ಟೆಯನ್ನು ಒಂದು ಸುಮಾರು ಒಂದು 5-6 ಇಂಚು ಎತ್ತರದ ಒಂದು ಮಣೆ ಮೇಲೆ ಇಟ್ಕೊಂಡು ಊಟ ಮಾಡೋದಾ ಅಥವಾ ಟೇಬಲ್ ಮೇಲೆ ಕೂತ್ಕೊಂಡು ಊಟ ಮಾಡೋದಾ? ಈ ಮೂರು ಒಳ್ಳೆಯದಾ? ಈ ಮೂರಲ್ಲಿ ಏನು ವ್ಯತ್ಯಾಸ ಇದೆ ಅಂತ ನೋಡೋಣ. ನೀವು ನೆಲದ ಮೇಲೆ ಚಕ್ಕಳ ಮಕ್ಕಳನೋ ಅಥವಾ ಪದ್ಮಾಸನನೋ ಹಾಕ್ಕೊಂಡು ನೆಲದ ಮೇಲೆ ನೀವು ತಟ್ಟೆಯನ್ನು ಇಟ್ಟಾಗ ಹೆಚ್ಚು ಹೀಗೆ ಬಗ್ಗಬೇಕಾಗಿ ಬರುತ್ತೆ. ಈ ಹೊಟ್ಟೆಯನ್ನು ನಾವು ಅಮುಕ್ಕೊಂಡ ಹಾಗಾಗತ್ತೆ, ಅಲ್ಲಿನ ಮಾಂಸಖಂಡಗಳು ಅಮುಕತ್ತೆ. ಅವಾಗೇನಾಗುತ್ತೆ, ನಾವು ತಿನ್ನಬೇಕಾಗಿರೋದನ್ನು ಒಂದು ಸ್ವಲ್ಪ ಕಡಿಮೆ ತಿಂತೀವಿ. ಇದು ಎಲ್ಲ ಸಂದರ್ಭದಲ್ಲೂ ಅಷ್ಟೊಂದು ಒಳ್ಳೆಯದಾಗೋದಿಲ್ಲ. ಅತಿ ತೂಕಿಗಳಿಗೆ ಇದು ಸ್ವಲ್ಪ ಒಳ್ಳೆಯದಾಗ್ಬೋದು, ಯಾಕೆಂದರೆ ಒಂದು ತುತ್ತು ಕಡಿಮೆಯನ್ನು ತಿನ್ನೋದಕ್ಕೆ ಇದು ಸಹಕಾರಿಯಾಗುತ್ತೆ. ಇದು ಒಂದು ವಿಜ್ಞಾನ ಇದೆ, ನಮ್ಮ ಜಠರವನ್ನು ಪೂರ್ತಿ ತುಂಬುವಷ್ಟು ನಾವು ಊಟ ಮಾಡಬಾರ್ದು, ಮುಕ್ಕಾಲು ಭಾಗನೇ ತುಂಬಬೇಕು, ಒಂದು ಕಾಲು ಭಾಗ ಅದಕ್ಕೆ ಕೆಲಸಕ್ಕೆ ಆಗೋದಕ್ಕೆ ಅನುವಾಗೋ ಹಾಗೆ ಕಾಲು ಭಾಗ ಖಾಲಿ ಬಿಡಬೇಕು ಅಂತ. ಆ ದೃಷ್ಟಿಯಿಂದ ಯೋಚನೆ ಮಾಡಿದಾಗ ಇದು ಒಳ್ಳೆಯದೇ. ಆದರೆ ಏನಾಗುತ್ತೆ ಅಂತ ಹೇಳಿದ್ರೆ, ಕೆಳಗೆ ಕೂತಿದ್ದಾಗ ತುಂಬ ಜನಕ್ಕೆ ಕೆಳಗೆ ಕೂತ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ. ಮತ್ತು ತೀರಾ ಅತಿ ತೂಕಿಗಳಿಗಂತೂ ಕೆಳಗೆ ಕೂತ್ಕೊಳ್ಳೋಕೆ ಆಗೋದೇ ಇಲ್ಲ. ಆದರೂ ಕೂಡ ನಾನು ಎನ್ಕರೇಜ್ ಮಾಡ್ತೀನಿ, ಅವರಿಗೆ ಧೈರ್ಯ ಕೊಡ್ತೀನಿ, ಕೆಳಗೆ ಕೂತ್ಕೊಂಡು ನೀವು ಆದಷ್ಟು ಊಟ ಮಾಡಿ ಸ್ವಲ್ಪ ಕಡಿಮೆಯನ್ನು ನೀವು ತಿಂತೀರಾ ಅಂತ. ಕೆಳಗೆ ಕೂತಿದ್ದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ನಮ್ಮ ಮೆದುಳು ಏನಂತ ಓದ್ಕೊಳ್ಳುತ್ತೆ ಗೊತ್ತಾ? ಓ, ದೇಹ ಇವಾಗ ಸುಸ್ಥಿರವಾಗಿದೆ, ಆರಾಮವಾದ ಸ್ಥಿತಿಯಲ್ಲಿ ಇದೆ ಅಂತ ಅನ್ನೋದನ್ನು ದೇಹ ಓದ್ಕೊಳ್ಳುತ್ತೆ. ಹಾಗೆ ಆರಾಮವಾಗಿರುವಂಥ ಸ್ಥಿತಿಯನ್ನು ಮೆದುಳು ಓದಿದಾಗ, ನಾವು ಊಟವನ್ನು ಸ್ವೀಕರಿಸಿದಾಗ ಮೆದುಳು ರವಾನೆ ಮಾಡುತ್ತೆ, ನೋಡು ರಕ್ತ ನೀನು ಹೋಗಿದ್ದೆ ನಿನ್ನ ಜೀರ್ಣಾಂಗಗಳಲ್ಲಿ ಹೆಚ್ಚಾಗಿ ಹರಿಯಂಥ ಒಂದು ರವಾನೆಯನ್ನು ಕೊಟ್ಟಾಗ ಬೇರೆ ಅಂಗಾಂಗಗಳಿಗೆ ಹರಿಯೋದಕ್ಕಿಂತ ಇಲ್ಲಿ ನಮ್ಮ ಜೀರ್ಣಾಂಗಕ್ಕೆ ಹೆಚ್ಚು ಬಿಡುಗಡೆ ಆಗುತ್ತೆ ರಕ್ತ. ಯಾವಾಗ ರಕ್ತ ಹೆಚ್ಚು ಬಿಡುಗಡೆ ಆಗುತ್ತೋ ಆವಾಗ ನಮ್ಮ ಜೀರ್ಣ ರಸಗಳು ಚಕಚಕ ಅಂತ ಕೆಲಸ ಮಾಡೋಕ್ಕೆ ಶುರು ಆಗುತ್ತೆ, ಕಿಣ್ವಗಳು ಕೆಲಸ ಮಾಡೋದಕ್ಕೆ ಶುರು ಆಗುತ್ತೆ. ಸೊ ಪ್ರಾರಂಭದ ಹಂತದ ಜೀರ್ಣಕ್ರಿಯೆ ಸುಗಮವಾಗಿ ಆಗತ್ತೆ ನಾವು ಕೂತ್ಕೊಂಡು ಊಟ ಮಾಡಿದಾಗ. ಇನ್ನು ಎರಡನೇ ವಿಧಾನ ಮಾತಾಡಿದ್ವಿ ಅಲ್ವಾ, ನಾವು ಕೆಳಗೆ ಕೂತ್ಕೊಂಡು ತಟ್ಟೆನ ಒಂದು ಸ್ವಲ್ಪ ಮೇಲಕ್ಕೆ ಇಟ್ಕೊಳ್ಳೋದು. ಇದು ತುಂಬ ಆರಾಮದಾಯಕವಾಗಿರುವಂತಹ ಒಂದು ಪೊಸಿಷನ್ನು. ನಮ್ಮ ಬೆನ್ನು ಕೂಡ ಹೀಗೆ ಬಗ್ಗೋದಿಲ್ಲ, ಹೊಟ್ಟೆಯ ಮಾಂಸಖಂಡಗಳು ಕೂಡ ಹೀಗೆ ಹಿಚ್ಚಿಕೊಂಡು ಕೂತ್ಕೊಳ್ಳೋದಿಲ್ಲ. ಇದು ಕೂಡ ತುಂಬ ಒಳ್ಳೆಯ ವಿಧಾನ, ಇದನ್ನು ನೀವು ಅನುಸರಿಸಬಹುದು. ಇದರಲ್ಲೂ ಕೂಡ ಅದೇ ಥರನೇ ರಕ್ತ ಚೆನ್ನಾಗಿ ನಮ್ಮ ಜೀರ್ಣಕ್ರಿಯೆಗೆ ಆಗುವ ಹಾಗೆ ನಮ್ಮ ಜಠರದ ಕಡೆಗೆ ರಕ್ತ ಹರಿಯೋಕ್ಕೆ ಶುರು ಆಗುತ್ತೆ. ಇನ್ನೊಂದು ವಿಧಾನ ಎಲ್ಲರೂ ಇತ್ತೀಚೆಗೆ ತುಂಬ ಜಗತ್ತಿನಾದ್ಯಂತ ಎಲ್ಲರೂ ಅನುಸರಿಸ್ತಿರೋಂಥದ್ದು ಏನಪ್ಪ ಅಂತ ಹೇಳಿದ್ರೆ, ಟೇಬಲ್ ಮೇಲೆ ಕೂತ್ಕೊಂಡು ಊಟ ಮಾಡೋದು. ಇದು ಕೂಡ ಒಂದು ಥರ ರಿಲ್ಯಾಕ್ಸ್ಡ್ ಪೊಸಿಷನ್ನೇ. ಆದರೆ ಒಂದು ಯೋಚನೆ ಮಾಡಿ, ನೀವು ಟೇಬಲ್ ಮೇಲೆ ಕೂತ್ಕೊಂಡು ಊಟ ಮಾಡ್ತಿದ್ದೀರಾ ಅಂತ ಅಂದಾಗ ನಿಮ್ಮ ಕಾಲುಗಳು ನೆಲಕ್ಕೆ ತಗಲಿರಬೇಕು. ನಿಮ್ಮ ಟೇಬಲ್ ಹೈಟ್ ಒಂದು, ನಿಮ್ಮ ಕುರ್ಚಿ ಹೈಟ್ ಒಂದು, ನೀವು ಶಾರ್ಟಾಗಿರ್ತೀರ. ಪ್ರಮುಖವಾಗಿ ನಾನು ಭಾರತೀಯರಿಗೆ ಹೇಳೋದು, ತುಂಬ ಜನ ಹೆಂಗಸರನ್ನ ನಾನು ನೋಡ್ತೀನಿ, ಟೇಬಲ್ ಮೇಲೆ ಕೂತ್ಕೊಂಡಿದ್ರೆ ಕಾಲು ನೆಲಕ್ಕೆ ತಗಲಿರೋದಿಲ್ಲ. ಆ ಒಂದು ಸ್ಥಿತಿನೂ ಕೂಡ ಖಂಡಿತ ಒಳ್ಳೇದಲ್ಲ. ಯಾಕೆಂತ ಹೇಳಿದ್ರೆ ಮೆದುಳು ಕಾಲಿಗೆ ಒಂದು ರಿಲ್ಯಾಕ್ಸ್ ಆಗಬೇಕು ಅಂತ ಹೇಳಿ ಅಲ್ಲಿಗೆ ಕೂಡ ಮೆದುಳು ಗಮನವನ್ನು ಅಲ್ಲಿ ಹರಿಸ್ತಾ ಕೂತ್ಕೊಳ್ಳುತ್ತೆ. ಹಾಗಿದ್ದಾಗ ನೀವು ಒಂದು ದಿಂಬನ್ನು ಇಟ್ಕೊಂಡು ಅದರ ಮೇಲೆ ಕಾಲಿಟ್ಕೊಂಡು ನೀವು ಟೇಬಲ್ ಮೇಲೆ ಊಟ ಮಾಡ್ಬೋದು. ಟೇಬಲ್ ಮೇಲೆ ಕೂತಾಗಲೂ ನೆಲದ ಮೇಲೆ ಕೂತಾಗಲೂ ಕೂತ ಒಂದು ಸ್ಥಿತಿ ನಮಗೆ ಆರಾಮದಾಯಕವಾಗಿರೋದ್ರಿಂದ ನಮ್ಮ ಮೆದುಳು ಏನೇನು ಜೀರ್ಣಕ್ರಿಯೆಗೆ ಕೆಲಸ ಮಾಡಬೇಕು ಅದರ ಕಡೆ ಗಮನ ಕೊಡುತ್ತೆ. ಹಾಗಾಗಿ ಪ್ರತಿಯೊಬ್ಬರು.